Hi guys, welcome back to Lakshmi Sutagatti YouTube channel. ನೋಡ್ರಿ ಗೈಸ್, ನಾವೀಗ ಏನು ಮಾಡ್ಬೇಕಪ್ಪ ಅಂತಂದ್ರೆ ನಮ್ಮಮ್ಮ ಅಡುಗೆ ಮುಗ್ಸ ಅಲ್ಲಲ್ಲಲ್ಲಲ್ಲಲ್ಲ ಕಾಳು ನನ್ನ ಮಗನ ಏನು ಮಾಡತ್ತೀಯಪ್ಪ?
ರೊಟ್ಟಿ ಉಣ್ಣತೇನ್ರಿ.
ರೊಟ್ಟಿ ಪಲ್ಯ ರೆಡಿ ಆಗೈತಿ, ಬಿಸಿ ರೊಟ್ಟಿ ಬಿಸಿ ಪಲ್ಯ. ನಾನು ಕರೆದೇ ಇಲ್ಲಲ್ಲ ಹಾಂಟೆ. ನೋಡ್ರಿ ಗೈಸ್, ನಮ್ಮಮ್ಮ ಅಡುಗೆ ಮಾಡ್ಕ್ಯಾರ.
ಸಾರ್ರಿ.
ನೋಡ್ರಿ ಅಡುಗೆ ಮಾಡ್ಯಾಳ, ನಾವು ಉಣ್ಣಾಕ ಹೋಗ್ಬೇಕೀಗ.
ರೊಟ್ಟಿ ತಿನ್ಬರ್ರಿ, ಬಿಸಿ ರೊಟ್ಟಿ ಮಾಡೇನಿ.
ಬಂದೆ. ಅವ್ ಹೇಳ್ಯಾನ ಹಾಂಟೆ, ನನಗೆ ಹೇಳ್ಯಾನ ನೋಡಿ ಗಿಡ್ಡ.
ರೊಟ್ಟಿ ತಿನ್ಬರ್ರಿ, ಹಚ್ಕೊಂಡು ತಿನ್ಬರ್ರಿ. ನಿನ್ನೆ ರೊಟ್ಟಿ ಇದ್ದು ಅವು ತಿನ್ನೋ ತಗೋ ಅಂತೇಳಿ ಮತ್ತು ಬಿಸಿ ರೊಟ್ಟಿ ಮಾಡೇನ.
ನೋಡ್ರಿ ನಮ್ಮಮ್ಮ ಊರಿಗೆ ಹೋಗಿ ಬಂದ್ಕರ್ ಮತ್ತೆ ಬಿಸಿ ಬಿಸಿ ರೊಟ್ಟಿ ಮಾಡಕತ್ತಾಳ್ರಿ ಗೈಸ್.
ಇಲ್ಲ, ಅದಕ್ಕೆ ಮನುಷ್ಯ ಎರಡೆರಡು ಮಾಡಿದೆ.
ಯಾರಿಗುಂಟು ಯಾರಿಗಿಲ್ಲ ಬಿಸಿ ಬಿಸಿ ರೊಟ್ಟಿ ತಿನ್ನೋ ಭಾಗ್ಯ ಗೈಸ್, ಗ್ರೇಟ್. ಬರ್ರಿ ಊಟ ಮಾಡೋಣ. Okay come.
ಅದಕ್ಕೆ ಈಗ 1.5 ಚೀಲ ಆದಂಗೆ ಅದು ನೋಡಿ. 115 ಸೇರು ಮೊದಲಿನ ಹಿಂದಾಗಡಿ ಇವು 65 ಸೇರು. 1.5 ಚೀಲದಾವ ಈಗ ಆದಂಗೆ.
ಊಟ ಮಾಡೋಣ ಬರ್ರಿ. ನಮ್ಮ ಅಜ್ಜ ಊಟ ಮಾಡಿ ಬಂದ. ಎಲ್ಲಿ ಉಂಡು ಬಂದಿದ್ದ?
ಸಿಂಗಾರ ಮನ್ಯಾಗ ಕುಬುಸ್ ಹಾಂ ಇವ ಚಿಕ್ಕ್ಯಾನ ಸಿಂಗಾರ ಚಿಕ್ಕುನ ಮಗನ ಹೆಂಡತಿ ಕುಬುಸ್.
ಅದೇ ಕಾರ್ಯಕ್ರಮ ಐತೆ ಅಂದ್ರೆ ಎಲ್ಲಿ ಹೋಗಿ ಉಂಡು ಬಂದನ್ರಿ ಗೈಸ್. ನಾನು ಈಗ ಉಣ್ಣಾಕತ್ತೇನ್ರಿ.
ಒಂದು ಇದು ಬಾಲಿಸ್ ಮಾಡೈತೆ.
ಬಾಲುಷ ತಿಂದು ಬಂದ. ನಮಗೇನು ನಿಮ್ಮ ಅಜ್ಜ ಬಾಲುಷ ತಿಂದು ಬಂದ. ಯಮ್ಮ ನೀನು ಬಿಟ್ಟು ಬಾಲುಷ ತಿಂದು
ಒಂದು
ನೋಡ್ಲ, ಒಡ್ಯಾಕ ಬಡಿಗೆ ರೆಡಿ ಮಾಡ್ತಾಳ್ರಿ ಮಮ್ಮ.
ಗುಡ್ಡೆ ಇದ್ರದ್ದು ದೊಂಡಿಗ್ಯಾದಂತ ಅದು ಕಾಳನ ಆ ಚಕ್ಲಿ ಅಂತ ಅದೊಂದು ಚೌಕಟ್ಟು ಇಟ್ಟಿದ್ರು.
ಚಕ್ ಜೊಂಡಿಗೆ ಅಂತದು
ಇವಳ ಬೆಂಡಿನಂತ ಅರ್ಥ ಅಲ್ಲ ಅದಕ್ಕೆ.
ಹ್ಞೂ, ಅಂಥದ್ದು
ಎಲ್ಲದಕ್ಕೊಂದು ಹೆಸರು ಇಡ್ತಾನ್ರಿ ಗೈಸ್ ನಮ್ಮ ಅಜ್ಜ.
ನಾವು ಏನೋ ಪಾನಿಪುರಿಗೆ ಕೊಬ್ಬರಿ ಸಟ್ಟಿ,
ಗಟ್ರ.
ಗಟ್ರನಾಗಿನ ನೀರ ಕೊಬ್ಬರಿ ಸಟ್ಟಿ. ಪಾನಿಪುರಿ ಯಾರ್ಯಾರು ಯಾವ್ಯಾವ ಹುಡುಗಿಯರು ತಿಂತೀರಿ ನೋಡ್ರಿ, ಹುಡುಗರು ಯಾರ್ಯಾರು ತಿಂತೀರಿ?
ನಮ್ಮ ಅಜ್ಜ ಹೆಸರು ಇಟ್ಟಾನ್ರಿ ಗೈಸ್, ನಾ ಇಟ್ಟಿಲ್ರಿ, ನಮ್ಮ ಅಜ್ಜ ಇಟ್ಟನ್ರಿ ಹೆಸರು.
ಪಾನಿ ಗಟ್ರನಾಗಿನ ನೀರ
ಸುಮ್ಮನಿರಲ್ಲ, ತಿನ್ನೋದು ನೀ
ಏನು ಮಾಡಿದ್ರಿ ತಿಂದ್ರೆ?
ಗೈಸ್. ರೊಟ್ಟಿ ಪಲ್ಯ ತಿನ್ನತ್ತೀನಿ ರೀ. ಮೊಸರು ಹಾಕಿದ್, ಮೊಸರು ಹೆಪ್ಪ ಹಾಕಿದ್ದಂತ್ರಿ ನಮ್ಮ ಅಜ್ಜ.
ನಾವು ವಜಾ ಹಾಕಿದ್ ನೋಡ್ರಿ. ಅಟ್ರು ಕುಂತು ನಾತವ್ರಿ ನಮ್ಮ
ಆಗತ್ತದ ಆಗತ್ತ.
ಸಾಕು. ಮೊಸರು ಆಗಿತ್ತ. ಊಟ ಮಾಡಿ ಬರ್ರಿ. ಆರಾಮ್ ಹಿಂಸರ್ ಕುಂಡ್ತಾನೈತೆ ಅಂತ ನನ್ಗೆ ಆಸರು ಬೇಕು ತಿನ್ನಕ್ಕೆ. ಅದಕ್ಕೆ ಹಿಂಗೆ ಕುಂತ ಹೊಟ್ಟೆ ಹೊತ್ತದ ಈಗ.
ಊಟ್ರಿ.
6 ಮಣಿಗೆ ಹೋಗಿದ್ರಿ.
ಹೋಗ್ಬೇಕ.
ಅದೊಂದು ಯಾರಿಗಿದ್ದಂದ್ರೆ ಮೂರನೇ ಊಟ.
ಹಾಂ.
ನಂದು ಎರಡನೇ ಊಟ. ಹ್ಞೂ.
ಇಲ್ರಿ, ನಮ್ಮ ಅಕ್ಕಂದು 10ನೇ ಊಟ ರೀ. 12 ದಿನ ಉಪವಾಸ ಮಾಡ್ತಾಳಂತ್ರಿ. 10 ದಿನದ ಊಟ ಈಗ ತಿಂದಾಳ್ರಿ.
ಒಪ್ಪತ್ತು ಮಾಡ್ಬೇಕು ಅನ್ಕೊಂಡಿರಿ ಕರೆ ಉಪವಾಸ.
ಇನ್ನು 2 ದಿನ ಎಕ್ಸ್ಟ್ರಾ ಮಾಡ್ತಾಳ್ರಿ.
ಹಾಂ.
ಒಪ್ಪತ್ತ.
ಹಾಂ.
ಶಿಸ್ತ ತಿಂದು ಗಡಿಗೆ ಗಟ್ಟ ಉಬ್ಬ್ಯಾಡ್ರಿ.
ಮತ್ತು ರೀ ಹೇಳ್ರಿ ಗೈಸ್, ಗಡಿಗೆ ಗಡಿ ಗಡಿ ಹೆಂಗಿರ್ತೈತಲ್ಲ, ಗಡಿ ಹೆಂಗಿರ್ತೈತಿ?
ಮತ್ತೇನ್ರಿ? ದಪ್ಪ ಇರ್ತದ ನಿನ್ನಂಗೆ.
Wow, nice, thank you so much.
ನೋಡ್ರಿ, ನಾ ಇಟ್ಟೆ ಅನ್ನ ಉಣ್ಣತ್ತೇನ್ರಿ, ಅವ್ರು ನೋಡ್ರಿ.
ಗೈಸ್, ನಾನು ಅನ್ನ ಉಣ್ಣತೀನಿ ಇಲ್ರಿ ಗೈಸ್, ನೋಡ್ರಿ ಜೂಮ್ ಹಾಕೋರಿ.
12ನೇ ಚಪಾತಿ ಏನು 14ನೇ ಚಪಾತಿ ರೀ ಈಗ ತಿನ್ನದ್ರಕಿ.
ಹಾಂ, ಸುಳ್ಳು ಹೇಳ್ತೀನಿ, ಸುಳ್ಳು ಯಾಕೆ ಬರತ್ತೀರಿ? ರೊಟ್ಟಿ ಐತ್ರಿ, ಚಪಾತಿ ಅಂದ್ರೆ ಅಯ್ಯೋ. ಏನು ರೊಟ್ಟಿ ಮಾಡಿ ಚಪಾತಿ ಮಾಡೀನಿ.
ರೊಟ್ಟಿ ಚಪಾತಿ.
ಚಪಾತಿನ ಸುಳ್ಳು ಹೇಳ್ತೀಯ ಬಡಿಯ ಅವನು. ಗೈಸ್, ನಾನು ರೊಟ್ಟಿ ಉಂಡೇನಿ, ಊಟ ಆಯ್ತು, ಆಮೇಲೆ ಸಿಗ್ತೀನಿ. ಚಟಾರಿ, ಬೈ ಬೈ. ಇದು ಮೊಸರು ಐತ್ರಿ.
ಹೊಕ್ಕ ಬಿಡು ಕ್ಯಾಮ್ರಾ ಒಳಗೆ ಅವನು, ನಿಂದು ಆಗ್ಬಿಡ್ಲಿ. ಬಾಯ್.
ನಮಸ್ಕಾರ ರೀ ಎಲ್ಲರಿಗೂ. ನಮಸ್ಕಾರ ಹೇಳ್ರಿ.
ನಮಸ್ಕಾರ ರೀ ಎಲ್ಲರಿಗೆ.
ನಮಸ್ಕಾರ ರೀ ಎಲ್ಲರಿಗೆ.
ಎಲ್ಲರೂ ಆರಾಮದಾರಿಲ್ಲ ಅಂತ ಕೇಳ್ರಿ.
ಎಲ್ಲಾರು ಆರಾಮದಾರೇನ್ರಿ?
ಎಲ್ಲರೂ ಆರಾಮದಾರಿಲ್ಲ ನೋಡ್ರಿ.
ಎಲ್ಲರೂ ಆರಾಮದಿರಿಲ್ರಿ ನೀವು ಹೇಳ್ರಿ. ಮತ್ತೆ ಇಲ್ಲ ಅಂದ್ರೆ ನೋಡ್ರಿ ನಿಮ್ಮ ಜೋಡಿನ ಜಗಳ ಮಾಡ್ತೀರಿ ಮತ್ತೆ. ಇರ್ಲಿ ಗೈಸ್, ನಾನು ನಿಮಗೆ ಇದೆಲ್ಲ ತೋರಿಸಿದ್ದೆ ಅಲ್ಲ ರೀ, ಮನೆ ಲೊಕೇಶನ್ ಇವೆಲ್ಲ ನೀವು ನೋಡಿದ್ದೀರಿ. ಹೆಂಗೈತೆ ಅನ್ನೋದನ್ನು ಮಿಸ್ ಮಾಡ್ದೆ ಕಾಮೆಂಟ್ ಮಾಡಿರಿ. ಇವ್ರು ಯಾರು ಅನ್ನೋದನ್ನು ನಾ ಈಗ ನೆಕ್ಸ್ಟ್ ಫಸ್ಟ ಹೇಳೀನಿ ರೀ ಈಗ ಆಲ್ರೆಡಿ ನಿಮ್ಗೆ. ಈಗ ಇನ್ನೂ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ಬೇಕಂತ ನಾ ಇಲ್ಲಿ ಕುಂತೀನಿ ರೀ. ಅಲ್ಲಿ ನೋಡಿದ್ರಿ ಅನ್ಸುತ್ತೆ ನೀವು ಆವಾಗಲೇ ಹೇಳಿದ್ನಲ್ಲ, ಇವರಿಬ್ರು ಅಜ್ಜ ಅಮ್ಮ, ನಮ್ಮ ಅವ್ವಾರ ಅಪ್ಪ ಅವ್ವ, ನಮ್ಮ ಅವ್ವನ ಅವ್ವ ಅಪ್ಪ ಅದ ರೀ ಗೈಸ್. ಇಷ್ಟು ದಿನ ಕೇಳಾಕತ್ತಿದ್ರಲ್ಲ ನೀವು, ಅಪ್ಪನ ಮನ್ಯಾಗಿಲ್ಲ ಅಂತಂದ್ರೆ ಎಲ್ಲಿದ್ದೀರಿ ಅಕ್ಕ ಇಷ್ಟು ದಿನ ನೀವು ಅಂತ ಕರೆ ಕೇಳಿದ್ರಿ. ನಾನು ಅಂದ್ರೆ SLC ಅಂದ್ರೆ ನನ್ನ 10thವರೆಗೂ ನಾನು ಇಲ್ಲೇ ಇದ್ದಿದ್ದು, ಇದೇ ಊರಾಗ. ನಾ ಈಗ ತೋರಿಸಿದ್ನಲ್ಲ ರೀ, ಇದು ನಾವು ಮನೆ ಹಿಂದ್ಗಡೆ ನಮ್ಮ ಹಿತ್ತಲಾಗ ಕುಂತು ಮಾತಾಡತ್ತೀವಿ. ಮನೆ ನೋಡಿರಲ್ರಿ ನೀವು. ಇದೇ ಮನ್ಯಾಗ ನಾನು 16 ವರ್ಷದವರೆಗೂ ನಾನು ಬೆಳೆದಿದ್ದಿಲ್ಲೇ. ಇವಾಗಲೂ ಹೋಗೋದು ಬರೋದು ಎಲ್ಲ ಇರ್ತೈತೆ ರೀ, ಬಟ್ ಎಜುಕೇಷನ್ ಪರ್ಪಸ್ ಅಂದ್ರೆ ನಾ ಬೇರೆ ಕಡೆ ಅದೇನಿ. ಈಗ ನೆಕ್ಸ್ಟ್ ನಾ ಏನು ಮಾಡಬೇಕು ಅನ್ನೋದನ್ನು ಹೇಳಿದ್ದೇನೆ ರೀ. ವ್ಲಾಗ್ಸ್ಗಳನ್ನ ಕಂಟಿನ್ಯೂ ಮಾಡ್ತಾನಂತ ಕರೆ. ಅಲ್ಲಿ ಸ್ವಲ್ಪ ಜಗಳ ಆಡಿ ಬಂದಿದ್ದೆ, ಏನು ಎಂತ ಅಂತ ಕರೆ ಹೇಳಿ ಮುಂದೆ ಅದು ಸಿಚುವೇಶನ್ ಏನಾಕತ್ತೆ ಅನ್ನೋದು ನನಗೂ ಗೊತ್ತಿಲ್ಲ. ನೋಡಿರಿ ಗೈಸ್, ಮೊದಲು ನಮ್ಮ ಅಜ್ಜ ಮಾತಾಡ್ಸೋಣ ರೀ, ಆಮೇಲೆ ಅಮ್ಮ ಮಾತಾಡ್ಸೋಣ. ಅಜ್ಜ ಮಾತಾಡೋರು ರೀ.
ಏನು ಮಾಡೋದು ಬಿಡ್ರಪ್ಪ, ಎಲ್ಲ ಮಕ್ಕಳು ಸಣ್ಣ ಇದ್ವು ಇಟ್ಟಿರ್ತ ಬಂದ ಇಲ್ಲೇ ಬರಂತ್ಲೆ ಮತ್ತು ಇವನ್ನೆಲ್ಲ ನಾನು ತೊಗೊಂಡ ಇಟ್ಟಿರ್ತ್ರಿ. ನೆಲಕ್ಕೆ ಬಿದ್ದಾಗಿಂದ ಜೋಪಾನ ಮಾಡೀನಿ ರೀ ನಾನು. ನೆಲಕ್ಕೆ ಬಿದ್ದಾಗಿಂದ ಜೋಪಾನ ಮಾಡಿ ಆತಿ ಆರನೇತಿಗೆ ಅಂದ್ರೆ 6 ವರ್ಷಕ್ಕೆ ಅಂದ್ರೆ ಸಾಲಿಗೆ ಹಚ್ಚೀನಿ. ಸಾಲಿಗೆ ಹಚ್ಚಿದಿಂದ 10 ಹತ್ತನೇತಿ ಮಟ್ಟ ಇಲ್ಲೇ ನಮ್ಮ ಊರಾಗನ ಸಾಲಿ ಆತಿ. ಸಾಲಿ ಆದಿಂದ ಅವರವ್ವ ಕರ್ಕೊಂಡು ಹೋಗ್ತೇನೆ ಅಂದ್ಲು. ಆತಿವ ಮತ್ತು ನೀ ಈಗ ನಾನು ಉಳ್ಳಾಡಿ ಹತ್ತೀನಿ ರೀ. ನಾನು ನನ್ನ ಮೊಮ್ಮಕ್ಕಳನ್ನ ಭಾಳ ಜೋಪಾನ ಮಾಡಿದ್ದು ನಾನು. ಒಂದು ಮಕ್ಕಳಕ್ಕಿಂತ ನನಗೆ ಗಂಡು ಮಕ್ಕಳಿಲ್ಲ, ಇರುವ ಇಬ್ಬರೇ ಹೆಣ್ಮಕ್ಳು ನನಗೆ. ಇರುವ ಇಬ್ಬರು ಹೆಣ್ಮಕ್ಳು ಅಂದಿಂದ ಮತ್ತು ಇನ್ನು ಮೊಮ್ಮಕ್ಕಳು ಅಂತ ನನಗೆ ಹೆಣ್ಮಕ್ಳನ್ನು ಅಷ್ಟು ಜೋಪಾನ ಮಾಡಿಲ್ಲ ನಾನು. ಮೊಮ್ಮಕ್ಕಳನ್ನ ಇವ್ರನ್ನ ನೆಲಕ್ಕೆ ಇಳಿಸಿದ್ರೆ ನನ್ನನ್ನು ನುಂದಾರ ಬಂದಾರ.
ಅಂತೇಳಿ ಇಷ್ಟೆಲ್ಲ ನಾನು ಭಾಳ ತ್ರಾಸು ಮಾಡಿ ಇವ್ರನ್ನ ಜೋಪಾನ ಮಾಡೀನಿ. ಒಂದು ನೋವು ಬ್ಯಾನೆ ಆದರೆ ಇವ್ರನ್ನ ತೊಗೊಂಡು ಹಂಗೆ ಹಂಗೆ ಹಿಡ್ಕೊಂಡು ಹೋಗಿ ಜೋಪಾನ ಮಾಡೀನಿ. ಒಬ್ಬಾಕಿ ಹೆಗಲ ಮ್ಯಾಲೆ, ಒಬ್ಬಾಕಿ ನೀರಿನ ಸೈಕಲ್ ಮ್ಯಾಲೆ, ಒಬ್ಬಾಕಿನ ಕುಂಡ್ಸ್ಕೊಂಡು ಹೊಟ್ಟೆ ಹಿಡಿದು ದುಡ್ಕೊಂತ ಬರ್ತೀನಿ. ಅಷ್ಟು ಜೋಪಾನ ಮಾಡೇನ. ಬಿಟ್ಟು ಹೋಗುವಾಗ ಉಳ್ಳಾಡಿ ಆಯ್ತೀನಿ. ಕಳ್ಸೋದು ನನ್ನ ಇದಿರಾಕಿಲ್ಲ, ಯಾಕಂದ್ರೆ ಇವಕ್ಕೆ ಮುಂದಿನ ದಾರಿ ಗೊತ್ತಿರಾಕಿಲ್ಲ. ಹೀಗಾಗಿ ಮತ್ತು ಇನ್ನೇನು ಮಾಡೋದು ಅಂತೇಳಿ ಅವನ್ನ ಕರ್ಕೊಂಡು ಹೋಕ್ಕೇನಪ್ಪ, ನಾನು ನಾ ಇದೇ ನನ್ನ ಮಕ್ಕಳನ್ನ ನೋಡ್ಕೋತೇನೆ, ನಾನು ಜೋಪಾನ ಮಾಡ್ಕೋತೇನೆ ಅಂತ ಅನ್ನಂತಲೇ ನಾನು ಕೈ ಬಿಟ್ನಿ. ಕೈ ಬಿಟ್ಟರು ನಾನು ಒಟ್ಟು ಇವ್ರು ನನ್ನ ಮ್ಯಾಲನ ಈ ಸದ್ದಾದರೂ ನನಗೆ ಇವ್ರು ಏನಂದರು ಅನಿಸ್ಕೊಂಡಾದರೂ ಇವ್ರಿಗೆ ಮಾಡೋದು, ಇವ್ರನ್ನ ಜೋಪಾನ ಮಾಡೋದು, ಇವ್ರ ಕಡೆನೇ ಹೇಳ್ತನಂತ. ಯಾಕಂದ್ರೆ ಹಂಗೆ ಮಾಡಿದ್ದು ನಾನು. ಕಣ್ಣೀರು ಬರ್ತಾವೆ ರೀ ಮೊಮ್ಮಕ್ಕಳನ್ನ. ಈಗ ಮೊಮ್ಮಗನ ಕಳಿಸ್ಬೇಕಾರೆ ಅವಾಗ ಗುಡುಗುಡು ಒಳ್ಳಾಡೈತ್ನಿ. ಈಕಿನ ಸಣ್ಣ ಹುಡುಗಿನ ಇದು ಮಾಡ್ಬೇಕಾದ್ರೆ ಈ ಗುಡುಗುಡು ಅಟ್ಟ ಏನು ಮಾಡೋದು ಅದನ್ನು ಭಾಳ ತ್ರಾಸು ಮಾಡ್ಕೊಂಡು ನಾನು. ಈ ಇಂಥಾರ್ದಾಗ ಈಕೆ ಹಿಂಗೆ ಬೆಳೆದಾಳ್ರಿ, ಈಕೆ ಮ್ಯಾಲೆ ಇನ್ನು ಈಕೆ ಈಕೆ ದೊಡ್ಡ ಆಕಿ, ಈಗ ಈಕಿದಿಂದ ನಡ್ದೈತಿ. ಇನ್ನು ಮುಂದೆ ಏನು ಮಾಡ್ಕೋತಾಳೋ ಮಾಡ್ಕೊಲಿ, ಚಂದಾಗಿ ಇದರಿಂದ ಬೆಳವಣಿಗೆ ಆಗುವ ನನ್ನ ಮೊಮ್ಮಗಳ, ಮುಂದೆ ಹೋಗು ಅಂತೇಳಿ ನಾನು ಎಲ್ಲ ಕೈ ಬಿಟ್ಟೇನಪ್ಪ. ಚಂದಾಗಿ ಅದ್ರಂತನ ಬಂದಾಳು. ಇನ್ನೆಲ್ಲರೂ ನೀವು ಮುಂದೆ ಚಲೋ ತಂಗಿ ಈಕಿನ ಮುಂದೆ ನೋಡಿರಿ.
ಅವ್ರಿಗೆ ನಾವು ಬೇರೆ ಕಡೆ ಓದಕ್ಕೆ ಹೋಕ್ಕಿವಿ ಅಂದ್ರೆ, ಬೇರೆ ಕಡೆ ಹೋಕ್ಕಿವಿ ಅಂದ್ರೆ ಕಳ್ಸಕ್ಕೆ ಇಷ್ಟ ಇರಾಕಿಲ್ಲ. ಇಷ್ಟು ದಿನ ಇಲ್ಲೇ ಕಲ್ತೀರಿ, ಇಲ್ಲೇ ಕಲೀರಿ, ಸ್ವಲ್ಪ ಕಾಲೇಜ್ಗೆಲ್ಲ ದೂರ ಆಕ್ಕಿದ್ದು ರೀ. ಅದ್ರ ಸಲುವಾಗಿ ಬೇಡ ಇಲ್ಲೇ ಇರಿ ಇಲ್ಲೇ ಇರಿ ಅಂತಿದ್ರು. ನಮ್ಗೆ ದೂರ ಆಕೈತಿ, ಸ್ವಲ್ಪ ಟ್ರಾವೆಲಿಂಗ್ ಎಲ್ಲ ಕಷ್ಟ ಆಕೈತೆ, ನಾವು ಬೇರೆ ಕಡೆ ಹೋಗಿ ಅಲ್ಲಿ ಧಾರವಾಡದಾಗ ರೆಂಟ್ ಬಾಡಿಗೆ ಮನ್ಯಾಗ ಅದಾವೆ ರೀ ಈಗ ಸದ್ಯಕ್ಕೆ. ಈಗ ಅಮ್ಮಾರು ನಿಮ್ಮ ಜೋಡಿ ಮಾತಾಡ್ತಾರೆ ನೋಡಿ, ಅವ್ರ ಜೋಡಿ ಮಾತಾಡಿರಿ.
ಅವರು ಹೋಗಿದ್ದಾರೆ. ಇಲ್ಲಿ ಸಾಲಿ ಮುಗೀತು ರೀ. ಸಾಲಿ ಮುಗಿಯಂತಲೇ ಅಲ್ಲಿ ಮೈಸೂರಾಗ ಕಲ್ತರು. ಮೈಸೂರಾಗ ಕಲಿತು ಸಾಲಿ ಕಲ್ತ್ಕೊಂತನ ಕಂಪ್ಯೂಟ್ರ್ ಕಲಿತಳು.
ಮತ್ತು ಇಲ್ಲ.
ಕಂಪ್ಯೂಟ್ರ್ ಕಲ್ತ್ಕೊಂತನ ಇದನ್ನು ಮಾಡಕತ್ತಾಳು. ನಮಗೆ ಗೊತ್ತಿಲ್ಲ, ಇದನ್ನು ಯಾಕೆ ಮಾಡ್ತಿ ಅಂತೇಳಿ ನಾವು ಒಟ್ಟು ಬೈತಿದ್ವಿ. ಅಂತಲೇ ಆದರೂ ಇದನ್ನು ಕಲಿತಳಾಕಿ. ಕಲಿ ಅಂತಲೇ ಮಂದಿ ಏನು ಅನ್ನಕತ್ರು. ಅದಕ್ಕೆ ಸಂಬಂಧ ಎಲ್ಲರೂ ಮಾಡಕ್ಕೆ ನಿಂತಾರು. ಕಲೀಲಿ, ಬೆಳೀಲಿ, ಆಕೆ ಮುಂದುವರಿತಾಳು, ಆಕೆ ಶಾನ್ಯಾಳು ಅದಾಳ ಅನ್ನ ಅಂತ ಈಗ ನಮಗೆ ಗೊತ್ತಾದತಿ. ಈಗ ಆಕಿನ ಮುಂದೆ ಬೆಳ್ಯಾಕೆ ಬಿಟ್ಟೇವೆ ರೀ. ಎಲ್ಲರೂ ನೋಡಿರಿ, ಫೇಮಸ್ ಮಾಡಿರಿ, ನೋಡಿರಿ, ಶೇರ್ ಮಾಡಿರಿ,
ಲೈಕ್
ಫೇಮಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಲೈಕ್ ಮಾಡಿರಿ.
ಹಾಂ ಗೈಸ್, ಅಂದ್ರೆ ಸ್ಟಾರ್ಟಿಂಗ್ ಈ ಫೀಲ್ಡಿಗೆ ಬಂದೇವು ಅಂತಂದ್ರೆ ಯಾರ ಮನ್ಯಾಗೂ ಸಪೋರ್ಟ್ ಇರಂಗಿಲ್ಲ ರೀ. ಬಟ್ ನನಗೆ ಇಷ್ಟು ಚಲೋ ಪೇರೆಂಟ್ಸ್ ಸಿಕ್ಕಾರ ಅಂದ್ರೆ ಖುಷಿ. ದೇವ್ರು ಒಂದು ಕಿತ್ಕೊಂಡ್ರೆ ಇನ್ನೊಂದು ಕೊಟ್ಟ ಕೊಡ್ತಾನೆ ರೀ, ಅದಕ್ಕೆ ಇದು ಸಾಕ್ಷಿ. ಅಲ್ಲೇನೋ ಸಮ್ಥಿಂಗ್ ಅಲ್ಲಿ ಚಲೋ ಇಲ್ಲ ಅಂತಂದ್ರು ನಾನು ಇಲ್ಲಂತ ಆರಾಮದೇನಿ ರೀ. ನಾನು ಅಂದ್ರೆ ಲೈಕ್ ಅವ್ವ ಅಪ್ಪನಕಿನ್ನ ಹೆಚ್ಚಾಗಿ ಸಾಕಿದಾರೆ ನನಗೆ. ಅದ್ರಾಗಂತೂ ಎರಡು ಭಾವ ಅಲ್ಲ, ಎರಡು ಮಾತಿಲ್ಲ ರೀ. ನಾನು ಇಲ್ಲಂತ್ರಿ ಆರಾಮ ಇದ್ದೆ ರೀ. ಅಲ್ಲಿ ಹೇಳಿದ್ನಲ್ಲ ನಿಮ್ಗೆ ಜಗಳದ ನೆಕ್ಸ್ಟ್ ಪಾರ್ಟ್ ಕಂಟಿನ್ಯೂ ಮಾಡ್ತೀನಿ ಅಂತ ಖರೆ ಅದ್ರದ್ದು ರೀ ಇದೆಲ್ಲ. ಈಗಂತೂ ಚಲೋ ಹೊಂಟೈತ್ರಿ ನಮ್ಮದೆಲ್ಲ. ನೋಡಾಕತ್ತೀರಿ ನೀವು. ಸ್ಟಾರ್ಟಿಂಗ್ ಅಂತೂ ಇದು ಈ ಫೀಲ್ಡಿಗೆ ಬರ್ತೀನಿ ಅಂದ್ರೆ ಯಾರ್ದು ಸಪೋರ್ಟ್ ಇಲ್ಲ. ಅಕ್ಕಿ ಹಿಂಗೆ ಯಾಕೆ ಮಾಡ್ತಾಳೆ, ಅದನ್ನ ಯಾಕೆ ಮಾಡ್ತಾಳೆ, ಇದನ್ನ ಯಾಕೆ ಮಾಡ್ತಾಳೆ ಮಾತು ಇರ್ತೈತೆ ರೀ, ಕೊಂಕು ಮಾತು ಇರ್ತೈತೆ. ಅದರಿಂದ ನಾವೇನೋ ಒಂದು ಮಾಡ್ಬೇಕು, ಅಚೀವ್ ಮಾಡಬೇಕು. ಯಾರೋ ಒಬ್ರು ನಮ್ಮನ್ನ ಹೀಯಾಳ್ಸಕತ್ತಾರಪ್ಪ ಅಂತಂದ್ರೆ ಅದರಿಂದ ನಾವು ಏನಾರು ಮಾಡಿ ತೋರಿಸ್ಬೇಕು ರೀ. ನಾನೇನು ದೊಡ್ಡ ಏನೋ ಒಂದು ಸಾಧನೆ ಮಾಡೇನಿ ಅಂತ ಹೇಳತ್ತಿಲ್ಲ ರೀ. ನೋಡೋಣ ರೀ, ಮುಂದೆ ನಾನು ಇದರಿಂದ ಕಷ್ಟಪಡ್ತೀನಿ, ಪ್ರಯತ್ನ ಪಡ್ತೀನಿ, ಮುಂದೆ ಬರೋಕಂತೂ ಟ್ರೈ ಮಾಡೇ ಮಾಡ್ತೀನಿ ರೀ. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಹೇಳಿ ಕೇಳ್ಕೊತೀನಿ. ಈ ಚಾನಲ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಯಮ್ಮ ಹೇಳಿ, ಏನು ಮಾಡ್ಬೇಕು ಅವ್ರು?
ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಸಬ್ಸ್ಕ್ರೈಬ್.
ನಾವು ಹಂಗೆ ಮಾಡೋದಕ್ಕಾಗಿ ಅಮ್ಮ ರಗಡ ಮಂದಿ ರಗಡ ಮಾತಾಡ್ತಾರೆ, ಅದನ್ನೆಲ್ಲ ಹಂಗೆ ಸೀನ್ ಅದಾವು, ಹಂಗೆ ಮಂದಿ ಸಂಬಂಧಾಗಿ ತಲೆ ಕೆಡಿಸ್ಕೋಬೇಡ, ಹಂಗೆ ಸೀನ್ ಅದಾವು, ಅದು ಮುಗಿಮಟ ಮಾಡಿ ಮುಗಿದಿಂದ ಅವ್ರ್ಯಾರು ನಾವ್ಯಾರು ಹೀಗೆಲ್ಲ ಅದಾವೆ, ಹಾಗೆಲ್ಲ ನೀನು ತಲೆ ಕೆಡಿಸ್ಕೋಬೇಡ, ನಾ ಎಲ್ಲ ಹಿಂಬಾಲದೇನಿ, ಹಂಗಿಲ್ಲ ಈಕೆ ಅಕ್ಕ ಅಂತೇಳಿ ಅನ್ನೋದಕ್ಕಾಗಿ ಹಂಗಾರ ಮತ್ತು ನೋಡಪ್ಪ ಚಂದ ಹೋರಿ ಬೆಳೀರಿ ಮಾಡ್ಕೋರಿ, ಶೇರ್ ಮಾಡಿರಿ, ಫೇಮಸ್ ಆಗಿರಿ.
ಲೈಕ್ ಮಾಡಿ.
ಅವ್ರು ಇಷ್ಟು ಹೇಳ್ತಾರೆ ರೀ. ಅಂದ್ರೆ ಸ್ಟಾರ್ಟಿಂಗ್ ಹೇಳಿದ್ನಲ್ಲ ರೀ ನಿಮಗೆ ಸಪೋರ್ಟ್ ಇರಂಗಿಲ್ಲ ಅಂತ ಹೇಳಿ ಅವ್ರ ತಲ್ಯಾಗ ಭಾಳ ತೊಗೊಳಾರ. ಸ್ಟಾರ್ಟ್ ಒಂದು ಎರಡು ವಿಡಿಯೋ, ನನ್ನ ಫಸ್ಟ್ ವಿಡಿಯೋ ಮುಕಳೆಪ್ಪ ಚಾನಲ್ದಾಗ ರೀ. ಅಲ್ಲಿ ಮಾಡಿದ ನೆಕ್ಸ್ಟ್ ಬೇರೆ ಕಡೆಯಿಂದ ಈ ಸೈಡ್ ಬಂದಾಗ ಬಿಜಾಪುರತಿ ಬಂದಾಗ ಇಲ್ಲಿ ವೆಂಕಟೇಶ್ ಜಾಲವಾದಿ ಚಾನಲ್ ರೀ. ಆಮೇಲೆ ನೆಕ್ಸ್ಟ್ ಬೇರೆ ಬೇರೆ ಥರ ಬೇರೆ ಬೇರೆ ಚಾನಲಿಂದ ಎಲ್ಲ ಕಡೆ ಮಾಡ್ಕೊತ ಬಂದೆ ರೀ. ಏ ಆಕಿ ಏನು ಹಂಗೆ ಮಾಡ್ತಾ ಹಿಂಗೆ ಮಾಡ್ತಾ ಅಂತ ನಮ್ಮ ಅಮ್ಮ ತಲ್ಯಾಗ ತೊಗೊಂಡು ಕುಂತು ಬಿಡಾಕ್ರಿ. ನಮ್ಮ ಅಜ್ಜಗೆ ಗೊತ್ತಿತ್ತು ರೀ ಈ ಫೀಲ್ಡ್ ಹೆಂಗೆ ಅನ್ನೋದು, ಸಿನಿಮಾ ಭಾಳ ಸ್ಟೋರಿಗಳು ಅಂದ್ರೆ ಫಿಲಮ್ ಜಾಸ್ತಿ ನೋಡ್ತಾನೆ ರೀ, ನ್ಯೂಸ್ನು ಭಾಳ ಕೇಳ್ತಿದ್ದ. ಈ ಫೀಲ್ಡ್ ಬಗ್ಗೆ ಅವ್ನಿಗೆ ಗೊತ್ತಿತ್ತು ರೀ, ಬಟ್ ಇವ್ರಿಗೆ ಗೊತ್ತಿರಲಿಲ್ಲ. ಅವ್ರು ಮೊಬೈಲು ಯೂಸ್ ಮಾಡೋಂಗಿಲ್ಲ ಜಾಸ್ತಿ, ಹಿಂಗೆ ಸಿನಿಮಾನು ನೋಡೋಂಗಿಲ್ಲ. ಯಾವಾಗ ಹಚ್ಚಿರು ಒಂದು ಎರಡು ಧಾರಾವಾಹಿ ನೋಡ್ತಾರೆ ಅಷ್ಟೇ. ಇಲ್ಲ ಅಂದ್ರೆ ಟಿವಿ ಬಂದ್ ಮಾಡಿಟ್ರೆ ಅವ್ರು ಹಚ್ಚಿ ಕೊಡು ಅಂತ ಕೇಳೋಂಗಿಲ್ಲ. ಅದಕ್ಕೆ ಹಿಂಗೆ ಯಾರು ಅನ್ನಾರಾಗ ಬಂದು ಬಂದು ಬೇಕು ಬೇಕು ಅಂತ ಆಗ್ಲಾರ ಮಂದಿ ಎಲ್ಲ ಇರ್ತಾರಲ್ಲ, ಏ ಹಂಗೆ ಮಾಡ್ತಾಳೆ ಈಕಿ, ಹಿಂಗೆ ಮಾಡ್ತಾಳೆ ಈಕಿ ಅಂತ ಕೊಂಕು ಮಾತು ಅಂತಂದ್ರೆ ಎಲ್ಲಾನು ನಿಭಾಯಿಸ್ಕೊಂಡು ಹೊಟ್ಟೆ ಹಾಕೊಂಡು ಇಲ್ಲಿವರೆಗೂ ನನಗೆ ಪುಷಪ್ ಮಾಡಿದ್ದಂದ್ರೆ ಇವರಿಂದ ಇದೆಲ್ಲ ಸಾಧ್ಯ ಆಗೈತಿ. Guys, thank you so much ಇಷ್ಟೊತ್ತನ ಕೇಳಿರಿ. ನೆಕ್ಸ್ಟ್ ಈಗ ನಾವು ಧಾರವಾಡಕ್ಕೆ ಹೋಗ್ಬೇಕು ರೀ. ಹೋಗೋಕ್ಕಿಂತ ಮುಂಚೆ ಇನ್ನೊಂದು ಎರಡು ಕ್ಲಿಪ್ಗಳನ್ನ ತೊಗೊಂಕಾರ ಇನ್ನು ಖುಷಿಯಾಗಿ ಹೋಗೋಣ ರೀ. ಯಾವುದಕ್ಕೆ ಯಾರು ಏನಂದ್ರು ತಲೆ ಕೆಡ್ಸ್ಕೊಳ್ಳೋದು ಬೇಕಾಗಿಲ್ಲ. ಇವತ್ತಿದ್ದ ಮನುಷ್ಯ ನಾಳೆ ಇರಂಗಿಲ್ಲ. ಲೈಫ್ is ಯಾವಾಗಲೂ ಹ್ಯಾಪಿಯಾಗಿರ್ಬೇಕು ರೀ ಅಷ್ಟೇ. ನೆಕ್ಸ್ಟ್ ಒಂದೆರಡು ಕ್ಲಿಪ್ಗಳನ್ನ ತೊಗೋತೇನೆ ರೀ. ಅಲ್ಲಿವರೆಗೂ ಹಂಗೆ ವಿಡಿಯೋ ನೋಡ್ಕೊಂತ ಇರ್ರಿ. ಹಂಗೆ ಒಂದು ಗ್ಯಾಪ್ ತೊಗೊಂಕರ್ ಊಟ ಮಾಡ್ಕೊಂಬಂದ್ಬಿಡ್ರಿ guys. Thank you so much
Hello,
guys. ಒಂದು 4 ರೀಲ್ಸ್ ಮಾಡ್ಕೊಂಡಿವ್ರಿ ರೀ ಖಾಲಿ ಕುಂತ್ಕೊಂಕರ.
ಏನಿಲ್ಲ ಕುಂತೇನ್ರ ಈಗ ಬಂದವ ಹರ್ಯಾಣ
ಈಗ ಮನ್ಯಾಗ ಫೋನ್ ಬಂದೈತ್ರಿ, ಒಂದು 3 ಶಾರ್ಟ್ ರೀಲ್ಸ್ ಮಾಡ್ಕೊಂಡಿವ್ರಿ ಗೈಸ್. ಇನ್ಮೇಲೆ ನಾವು ಟೈಮ್ ಆಗೈತ್ರಿ, ಹೋಗ್ಬಿಡ್ತೀವಿ ರೀ ಗೈಸ್. ಅಜ್ಜ ರೀ, ಅಮ್ಮ ರೀ,
ಹ್ಞೂ, ಅವ್ರ ನಾವು ಟಿವಿ ಮಾಡ್ಕೋತೇವೆ ನೋಡ್ರಿ ಅಂತೇಳಿ ಬಂದಿದ್ರು.
ಕ್ಯಾಮ್ರಾಮನ್ ರೀ, ನನ್ನ ಪರಿಸ್ಥಿತಿ ರೀ.
ಕ್ಯಾಮರಾ ಹೆಂಗದ ರೀ ಕ್ಯಾಮ್ರಾ?
ಇಲ್ಲೇ ಮನ್ಯಾಗ ಟಿಡಿಯೋ ಮಾಡ್ಕೋತೇವಿ ಅಂತೇಳಿ ಬಂದ್ರ
ಶೂಟಿಂಗ್ ಅಂತೂ ಕಂಪ್ಲೀಟ್ ಆತ್ರಿ, ಟೈಮು ಆಗೈತ್ರಿ, ನನ್ನ ಮಕ ಅಂತೂ <laughs> ಸ್ವಚ್ಛ ಆಗೈತ್ರಿ.
ಹೊಕ್ಕಾರ ಅವ್ರ.
ನಾವೀಗ ಊರಿಗೆ ಹೋಗ್ಬೇಕ್ರಿ ಗೈಸ್. ಹೋಗೋದಾರ ಒಂದು ಕ್ಲಿಪ್ ತಗೋತೀರಿ. ಅಲ್ಲಿವರೆಗೂ ಟಾಟಾ ಬಾಯ್.
ಇದು ಅಲ್ಲಿ ನೀರಿನ ಇದ್ರಾಗ ಹಿಂಬಾಲಿ ಇಟ್ಕೊಂಡು, ಹಿಂಬಾಲಿ ಗಾಡಿ ಹಿಂಬಾಲಿ ಯಾವಾಗಿದ್ರು ಇರ್ಬೇಕು.
ಇದು ತಗೋ ಒಂದು ಬಾಟ್ಲಿ ನೀರಂತ ತೋ. ಹ್ಞೂ ಬಂದಮ್ಮ.
ಗಾಡಿ ಹಿಂಬಾಲಿ ಕಿಟಕಿ ಗಟ್ಟಿ ಹಾಕ.
ಗೈಸ್ ನಾವು ಈಗ ಹೊರಡ್ತಾ ಇದ್ದೀವಿ. ಹಾಂ, ಎಲ್ಲಿ ಜಾಗ ಅದು? ಏ ಒಣಗಿಸ್ರಿ ಅವ್ನು ಚಂದ.
ಹ್ಞೂ, Tata, bye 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 guys. ನಾವು ಶೂಟಿಂಗ್ ಮುಗಿಸ್ಕೊಂಡ್ರಿ ಹೊಂಟೀವ್ರಿ.